ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. England ವಿರುದ್ಧದ Test ಸರಣಿಗೆ ಟೀಮ್ ಇಂಡಿಯಾಗೆ ಹೊಸ ಓಪನರ್ಸ್ ಎಂಟ್ರಿ. ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಿರುವ ಆ ಇಬ್ಬರು ಹೊಸ ಓಪನರ್ ಯಾರು ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಶನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ. ನೀವು ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ ಪ್ರವಾಸವನ್ನು ಇಲ್ಲಿ ಕೈಗೊಳ್ತಾ ಇದೆ. ಅಂದರೆ ಇದು ಜೂನ್ 20ರಂದು ಇಲ್ಲಿ ಆರಂಭವಾಗುತ್ತಿರುವ ಒಂದು Test ಸರಣಿ. ಈ ಒಂದು ಸರಣಿಯಲ್ಲಿ ನಮ್ಮ ಟೀಮ್ ಇಂಡಿಯಾಗೆ ಹೊಸ ಓಪನರ್ಸ್ ಎಂಟ್ರಿ ಕೊಡಲಿದ್ದಾರೆ. ನಮ್ಮ ಟೀಮ್ ಇಂಡಿಯಾಗೆ ರೋಹಿತ್ ಮತ್ತು ಜೈಸ್ವಾಲ್ ಅವರ ಜೋಡಿ ಈ ಹಿಂದೆ ಓಪನರ್ಸ್ ಆಗಿದ್ರು. ಹೀಗಾಗಿ ರೋಹಿತ್ ವಿರಾಟ್ ಅಂದ್ರೆ ರೋಹಿತ್ ವಿದಾಯದ ಬಳಿಕ ಈಗ ಟೀಮ್ ಇಂಡಿಯಾಗೆ ಯಾರು ಓಪನರ್ ಆಗ್ತಾರೆ ಅಂತ ಸುದ್ದಿ ಕೂಡ ಇಲ್ಲಿ ಆಗಿತ್ತು. ಬಟ್ ಆಲ್ಮೋಸ್ಟ್ ಇದಕ್ಕೆ ಉತ್ತರ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ಅಂದ್ರೆ ಯಾರು ಆಗ್ತಾರೆ ಅಂದ್ರೆ ಕಳೆದ ಆಸ್ಟ್ರೇಲಿಯಾ ವಿರುದ್ಧದ Test ಸರಣಿಯಲ್ಲಿ ಈ ಒಂದು ಜೋಡಿ ಇಲ್ಲಿ ಕಮಾಲು ಮಾಡಿತ್ತು. ಯಾರಪ್ಪ ಅಂತಂದ್ರೆ ಯಶಸ್ವಿ ಜೈಸ್ವಾಲ್ ಮತ್ತು KLrahul ಅವರ ಜೋಡಿ ಇನ್ನಿಂಗ್ಸ್ ಆರಂಭಿಸುವ ಸಾಧ್ಯತೆ ಇದೆ. ನಂಬರ್ 3 ಯಾರು ಬರ್ತಾರೆ ಅಂದ್ರೆ ಕನ್ನಡ ಕರುಣ್ ನಾಯರ್ ಅವರು ನಮ್ಮ ವಿರಾಟ್ ಕೊಹ್ಲಿ ಅವರ ಸ್ಥಾನ ಇಲ್ಲಿ ತುಂಬೋದು. ನಂಬರ್ 4 shubmangill ಅವರು ಬಂದು ಇಲ್ಲಿ ಆಡ್ಬೋದು. ಬಟ್ shubmangill captaincy ಆಗಿ ಓಪನ್ ಬರೋದು ಅಷ್ಟೊಂದು ಸರಿರಲ್ಲ. ಯಾಕಂದರೆ ಅವರು ನಂಬರ್ 4 ಅಲ್ಲಿ ಬಂದು KLrahul ಮತ್ತು ಜೈಸ್ವಾಲ್ ಅವರ ಜೋಡಿ ಓಪನರ್ಸ್ ಆಗಿ ಬರ್ತಾರೆ. ಬಟ್ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಹೊಸ ಓಪನರ್ಸ್ ಅಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಟೀಮ್ ಇಂಡಿಯಾಗೆ ಓಪನರ್ ಯಾರು ಬರ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.